ದೇವೇಗೌಡರು ಎಂಬತ್ತರ ದಶಕದ ನಂತರ ಅವ್ರು ತಗೊಂಡಿರ್ತಕ್ಕಂಥ ಈ ಪ್ರಾದೇಶಿಕ ಪಕ್ಷದ ಚಾಲೆಂಜ್ ಇದೆಯಲ್ಲ, ಕುಮಾರಸ್ವಾಮಿ ಅವರು ಅಷ್ಟು ಪರಿಣಾಮಕಾರಿ ತಗೊಂಡಂತ ಒಂದು ಆರೋಪ ಇದೆ ಒಂದ್ ಕಡೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈಗ ನೋಡಿ, ನಿಮ್ಮ ದೇವದುರ್ಗ ಇದೆ, ಅಗ್ರಗೋಣ ಇದೆ, ನಿಮ್ಮ ಉತ್ತರ ಕರ್ನಾಟಕದ ಅನೇಕ ಭಾಗಗಳು, ಕೆಲವು ಭಾಗಗಳು ಇದೆ ನಿಮ್ಮ ಶಾಸಕರು. ಅಂದ್ರೆ ಪಕ್ಷವನ್ನ ನೀವು ಬೇರೆ ಮಟ್ಟದಲ್ಲಿ ಕಟ್ಟಲಿಕ್ಕೆ ಅವಕಾಶ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಫೇಲ್ಯೂರ್ ಆಗ್ತಿದೆ ಅಂತ ಅನ್ಸುತ್ತೆ. ನೀವು ಆ ನಿಟ್ಟಿನಲ್ಲಿ ಏನ್ ಮಾಡೋಕ್ಕಾಗಲ್ಲ?
ಮಾನ್ಯ ದೇವೇಗೌಡರು ಸಾಹೇಬರ ಜೊತೆಯಲ್ಲಿ ಸಾಕಷ್ಟು ಜನ ಮುಖಂಡರುಗಳು ಇದ್ರು. ಅವರೆಲ್ಲ ಜನತಾದಳ ಪಕ್ಷದಿಂದ ಬೆಳೆದು ಬೇರೆ ಬೇರೆ ಪಕ್ಷಗಳಿಗೆ ಅವರ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ತೀರ್ಮಾನ ತಗೊಂಡು ಹೋದ್ರು. ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಈಗಾಗಲೇ ಸರಿಸುಮಾರು ಇಪ್ಪತ್ತು ವರ್ಷಗಳು ಕಳೆದಿದೆ. ಕುಮಾರಸ್ವಾಮಿ ಅವರು ಬಹುಶಃ ಅಂದು ಜನತಾದಳ ಪಕ್ಷದ ಕಾರ್ಯಕರ್ತರುಗಳು, ಅವರ ಶಾಸಕ ಮಿತ್ರರು, ಅವ್ರ ಜೊತೆಯಲ್ಲಿ ನಿಂತು ಇಲ್ಲ ನೀವು ನಿಮ್ಗೆ ರಾಜಕಾರಣದಲ್ಲಿ ಅನುಭವ ಇಲ್ಲ ಅಂತಕ್ಕಂಥ ಭಾವನೆಯನ್ನ ಬಿಟ್ಟು, ಯಾಕೆಂದ್ರೆ ಮೊದಲನೇ ಬಾರಿ ಶಾಸಕರಾಗಿದ್ರು, ನಾನು ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ, ನೀವು ಈ ಪಕ್ಷವನ್ನ ಉಳಿಸ್ತಕ್ಕಂಥದ್ದಕ್ಕೆ ನೀವು ಈ ತೀರ್ಮಾನ ತಗೊಳ್ಳೇಬೇಕು ಅಂತಕ್ಕಂಥ ಒಂದು ಒತ್ತ ಒತ್ತಡವನ್ನ ಕುಮಾರಣ್ಣನ ಮೇಲೆ ಏರಿದಾಗ ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದರು. ಇಪ್ಪತ್ತು ತಿಂಗಳಲ್ಲಿ ಅವರ ಒಂದು ಕಾರ್ಯಕ್ರಮಗಳು, ಕಾರ್ಯವೈಖರಿ ಇವತ್ತಿಗೂ ಕೂಡ ಮನೆ ಮಾತಾಗಿದೆ, ಹೃದಯಗಳನ್ನ ಮುಟ್ಟಿದೆ. ಬಹುಶಃ ಏಕಾಂಗಿಯಾಗಿ ಕುಮಾರಣ್ಣ ಅವರು ಇಪ್ಪತ್ತು ವರ್ಷದಿಂದನೂ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒತ್ತಡಗಳಿದ್ರೂ ಕೂಡ ಏಕಾಂಗಿಯಾಗಿ ಹೋರಾಟವನ್ನ ಮಾಡಿದ್ದಾರೆ. ಇಲ್ಲಿವರೆಗೂ ನಮ್ಮ ಪಕ್ಷದ ಸಾಕಷ್ಟು ನಾಯಕರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಆಯಾ ಜಿಲ್ಲೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸಮರ್ಥ ನಾಯಕತ್ವವನ್ನ ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಬಹುಶಃ ಇಲ್ಲಿವರೆಗೂ ಏನಾದ್ರೂ ಈ ಪಕ್ಷ ಉಳಿದಿದೆ ಅಂತಕ್ಕಂಥದ್ದಾದ್ರೆ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಪಕ್ಷ, ಕುಮಾರಣ್ಣನ ಒಂದು ನಾಯಕತ್ವದ ಮೇಲೆ ವಿಶ್ವಾಸ ಇರ್ತಕ್ಕಂಥ ಪಕ್ಷದ ಕಾರ್ಯಕರ್ತರುಗಳು ಲಕ್ಷಾಂತರ ಜನ ಅವ್ರ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕಿದ್ದಾರೆ. ಬಹುಶಃ ಇನ್ನು ಮುಂದೆ ಈಗ ಅವರು ಕೇಂದ್ರದ ಸಚಿವರಾಗಿ ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ಎರಡು ಖಾತೆಗಳು ಇವತ್ತು ಹುಡುಗಾಟದ ಖಾತೆಗಳಲ್ಲ ಎಂದೂ ಕೂಡ ಕುಮಾರಣ್ಣ ಅವರು ಷರತ್ತನ್ನ ಹಾಕಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಹೋದಂಥವ್ರಲ್ಲ. ಅನಿರೀಕ್ಷಿತವಾಗಿ ಇವತ್ತು ಅವ್ರಿಗೆ ಒಂದು ಜವಾಬ್ದಾರಿಯನ್ನ ಇವತ್ತು ಹೆಗಲ ಮೇಲೆ ಹೊರಿಸಿರ್ತಕ್ಕಂಥದ್ದು. ಹಾಗಾಗಿ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಾಯಕರುಗಳು ಎಲ್ಲರೂ ಕೂಡ ಇವತ್ತು ಕುಮಾರಣ್ಣನ ರೀತಿನಲ್ಲಿ ಈ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಮುಂದಿನ ದಿನಗಳಲ್ಲಿ ಕಟ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸವನ್ನ ಮಾಡೇ ಮಾಡ್ತೇವೆ.
ಕೃಷಿ ಖಾತೆಗೆ ಬೇಡಿಕೆ ಇಟ್ಟಿದ್ದೀರಾ?
ಬೇಡಿಕೆಗಳು ಇಟ್ಟಿರ್ಲಿಲ್ಲ ಅಣ್ಣ, ಯಾವುದೇ ಬೇಡಿಕೆಗಳಾಗ್ಲಿ ಷರತ್ತುಗಳಾಗ್ಲಿ ಕುಮಾರಸ್ವಾಮಿ ಅವರು ಇಟ್ಟಿರ್ಲಿಲ್ಲ ಚುನಾವಣೆಗಿಂತ ಮುಂಚಿತವಾಗಿ. ಬಹುಶಃ ಎಲ್ಲೋ ಒಂದ್ ಕಡೆ ಮಾನ್ಯ ಕುಮಾರಣ್ಣ ಅವ್ರಿಗೆ ರೈತರ ಪರ್ವ ಪರ್ವ ರೈತರ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ, ಒಂದು ಬದ್ಧತೆ, ಅನೇಕ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ರೈತರ ಬಗ್ಗೆ ಹೆಚ್ಚಿನ ಚಿಂತೆ ಇರ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ನಾಯಕರು ಕೃಷಿ ಮಂತ್ರಿ ಆದ್ರೆ ಒಂದು ಅನುಕೂಲ ವಾತಾವರಣ ಕ್ರಿಯೇಟ್ ಆಗ್ತದೆ ಅಂತಕ್ಕಂಥದ್ದು ಸಾಕಷ್ಟು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾರ್ಯಕರ್ತಗಳ ಒಂದು ಭಾವನೆ ಆಗಿತ್ತು. ಅಷ್ಟೇ ಬಿಟ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಖಾತೆಗಳ ಬಗ್ಗೆ ಚರ್ಚೆ ಮಾಡಿರ್ಲಿಲ್ಲ.